ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇನ್ನೊಂದು ಸಿಂಪಲ್ ಡಿಸೈನ್ ಬ್ಲೌಸ್ಗೆ ಇನ್ನೊಂದು ಜಸ್ಟ್ ದಾರದಲ್ಲೇ ಡಿಸೈನ್ ಮಾಡೋದನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಒಂಥರ ಸಿಂಪಲಾಗಿ ಚೆನ್ನಾಗಿದೆ. ಈ ಡಿಸೈನ್ಗೆ ಬಂದು ಅಂದರೆ ಜಸ್ಟ್ ಬರೀ ಡಿಸೈನ್ಗೆ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ನ ಪೇ ಮಾಡ್ಬೋದು. ಸ್ಲೀವ್ ಡಿಸೈನು ಮತ್ತು ಬ್ಯಾಕ್ ಡಿಸೈನು ಮತ್ತು ಫ್ರಂಟ್ ಡಿಸೈನ್ ಸೇರಿ. ನೀವೇನಾದರೂ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಅಂದರೆ ಡಿಸೈನ್ ವರ್ಕ್ ಮಾತ್ರ ಹಾಕ್ಕೊಡ್ತೀನಿ ಕಸ್ಟಮರ್ಗೆ ಅಂತಂದರೆ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್. ಅಂದರೆ ಇವಾಗ ಎಕ್ಸ್ಪೀರಿಯೆನ್ಸ್ ಆಗದೆ ಅವಾಗ ತಾನೇ ಕಲಿತಿರೋರು ತ್ರೀ ಫಿಫ್ಟಿ ರುಪೀಸ್ಗೆ ಹಾಕ್ಕೊಡ್ಬೋದು. ಇಲ್ಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಚೆನ್ನಾಗಿ ಹಾಕ್ತೀನಿ ನಾನು, ಆ ಥರ ಎಲ್ಲ ತೊಂದರೆ ಇಲ್ಲ ಅನ್ನೋರು ಫೋರ್ ಹಂಡ್ರೆಡ್ ರುಪೀಸ್ಗೆ ಹಾಕ್ಕೊಡ್ಬೋದು. ನೆಕ್ಸ್ಟು ಬಂದು ಇವಾಗ ನೀವೇನಾದರೂ ಬ್ಲೌಸ್ನ ಸ್ಟಿಚ್ ವಿತ್ ಬ್ಲೌಸು ಕೂಡ ನಾನು ಸ್ಟಿಚ್ ಮಾಡಿಕೊಡ್ತೀನಿ ಕಸ್ಟಮರ್ಗೆ ಅಂತ ಅಂದರೆ ಸೆವೆನ್ ಹಂಡ್ರೆಡಿಂದ ಸೆವೆನ್ ಫಿಫ್ಟಿ ರುಪೀಸ್ನ ನೀವು ಪೇ ಮಾಡ್ಬೋದು. ನಾನು ಕಸ್ಟಮರ್ಗೆ ಬಂದು ಏನಪ್ಪ ಸೆವೆನ್ ಹಂಡ್ರೆಡಿಂದ ಸೆವೆನ್ ಫಿಫ್ಟಿ ರುಪೀಸ್ನ ಪೇ ಮಾಡ್ತೀನಿ. ಯಾಕಂದರೆ ನಂದು ಒಂದು ಏಯ್ಟಿ ಪರ್ಸೆಂಟು ಓಕೆ ಓಕೆ ಆಗಿ ಬರ್ತಾಯಿದೆ ಡಿಸೈನ್ಸು. ನಾನಿವಾಗ ಸ್ಟಾರ್ಟ್ ಮಾಡಿ ನಾನು ವರ್ಕ್ ಹಾಕೋಕ್ಕೆ ಶುರು ಮಾಡಿ ಜ ಇನ್ನು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. ನಾನು ಟ್ರೈನಿಂಗ್ ಏನು ಎಲ್ಲೂ ಹೋಗಿಲ್ಲ. ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿನ ಆನ್ಲೈನಲ್ಲಿ ಕಲ್ತಿದ್ದು, ಮನೇಲೇ ಇದ್ಕೊಂಡು ಹ್ಯಾಂಡ್ ಎಂಬ್ರಾಯ್ಡ್ರಿ ಕಲಿತೆ. ಬಟ್ ಆದರೆ ನನಗೆ ತುಂಬ ಬ್ಯಾಕ್ ಪೇನ್ ಬರ್ತಾಯಿತ್ತು. ಅದಕ್ಕೋಸ್ಕರ ಏನು ಮಾಡಿದೆ, ಆಗಲ್ಲ ಇದಪ್ಪ ಮಾಡೋಕ್ಕೆ. ಒಂದು ಬ್ಲೌಸೇ ನಾನು ಮಾಡೋಕೆ ಕೂತ್ಕೊಂಡ್ರೆ ಒಂದು ಬ್ಲೌಸು ಒಂದು thousand five hundred two hun two thousand ರುಪೀಸ್ನ pay ಮಾಡ್ತಾಯಿದ್ದರೆ ಅವರು ಕಸ್ಟಮರು ನಮಗೆ ಒಂದು ಫೋರ್ ಡೇಸು ಫೈವ್ ಡೇಸ್ ತೊಗೋತಿತ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಅದನ್ನು ಎಷ್ಟೇ ವರ್ಕ್ ಲೋಡಾಗಿ ವರ್ಕ್ ಮಾಡಿದ್ರು ಕೂಡ ನಮಗೆ ಅಮೌಂಟೇ ಕೊಡ್ತಿರಲಿಲ್ಲ. ಅಂದರೆ ಇವಾಗ ಬೇರೆ ಕಡೆ ನಾವು ಕೊಟ್ಟು ಮಾಡ್ತೀವಿ ಅಂತಂದರೆ ಅಲ್ಲಿ ಮೂರು ಆಳು ಮೂರು ಜನ ಇರ್ತಾರೆ, ಇಲ್ಲ ನಾಲ್ಕು ಜನ ಇರ್ತಾರೆ ಒಂದು ಬ್ಲೌಸ್ ಮಾಡೋಕ್ಕೆ. ಅವರು ಈಸಿಯಾಗಿ ಆರಾಮ್ಸೆ ಒಬ್ಬೊಬ್ಬರು ಒಂದು ತೋಳು ಇಟ್ಕೊಂಡು ಇಲ್ಲ ಬ್ಯಾಕ್ ಇಟ್ಕೊಂಡು ಮಾಡಿಬಿಡ್ತಾರೆ. ಮತ್ತು ಅವ್ರು ಅದ್ರ ತಕ್ಕನಾಗಿ ಅಮೌಂಟು ತೊಗೋತಾರೆ. ಆದರೆ ನಮಗೇನಂದರೆ ನನ್ನ ನಮ್ಮ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋರು ಎಷ್ಟೊಂದು ಜನ ಇದ್ದಾರೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸ್ಕೋತಾರೆ, ಆದರೆ ಅದ್ರ ತಕ್ಕನಾಗೆ ಅಮೌಂಟ್ ಕೊಡಲ್ಲ. ಅದೊಂದೇ ಬೇಜಾರು. ನನಗಂತೂ ಆ ವಿಷಯದಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲೂ ತುಂಬ ಬೋದಿದ್ದಾರೆ, ಇಷ್ಟೊಂದು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿ ನಿನ್ಗೇನು ಅಮೌಂಟ್ ಕೊಡ್ತಾರೆ ಅಂತ ಇಷ್ಟು ಕಷ್ಟಪಡ್ತೀಯ ಅಂತ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದು, ಕಣ್ಣನ್ನು ಮಿಟ್ಕಿಸಬಾರ್ದು, ಅಷ್ಟು ನೀಟಾಗಿ ಮಾಡಬೇಕು. ಆವಾಗ ನಾನು ಡಿಸೈಡ್ ಮಾಡಿದೆ, ಯಾಕೆ ನಾನು ಮಷಿನ್ ಎಂಬ್ರಾಯ್ಡ್ರಿ ಟ್ರೈ ಮಾಡಬಾರ್ದು, ಇಷ್ಟೊಂದೆಲ್ಲ ಖರ್ಚು ಮಾಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಕಲಿತು ನನಗೇನು ಅಂದರೆ ಪ್ರಯೋಜನ ಇಲ್ದಂಗೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಮಷಿನ್ ಎಂಬ್ರಾಯ್ಡ್ರಿ ಕಲಿಯೋಣ ಅಂತ ಟ್ರೈ ಮಾಡಿದೆ. ಫಸ್ಟ್ ಎಲ್ಲರೂ ಅಂದರು, ಏ ಲೇಡೀಸ್ ಮಾಡೋಕ್ಕಾಗಲ್ಲ ಮಷಿನ್ ಎಂಬ್ರಾಯ್ಡ್ರಿ, ಏ ಜೆಂಟ್ಸ್ ಮಾಡ್ಬೋದು, ಅದೆಲ್ಲ ಏನು ಹಿಂದಿಯವ್ರು ಮಾಡ್ತಾರೆ, ನೀವೆಲ್ಲ ಮಾಡೋಕ್ಕಾಗಲ್ಲ ಹಾಗೆ ಹಿಂಗೆ ಅಂತ ಅಂದರು. ಆಮೇಲೆ ಸರಿ, ಎಲ್ಲರೂ ಹೇಳೋದನ್ನ ಕೇಳಬಾರ್ದು, ನಮ್ಮ ಮನ್ಸಿಗೆ ಏನು ಅನ್ಸುತ್ತೋ ಅದನ್ನು ನಾವು ಮಾಡೇಬೇಕು, ನಾನು ಮಾಡೇ ಮಾಡ್ತೀನಿ ಅನ್ನೋದ್ರಿಂದ ಜಿಗ್ಜಾಗ್ ಮಿಷಿನ್ನೇ ಎಂಬ್ರಾಯ್ಡ್ರಿ ಮಿಷಿನ್ನಾಗಿ ಕನ್ವರ್ಟ್ ಮಾಡಿಸ್ಕೊಂಡು ನಾನು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಚೆನ್ನಾಗಿ ಬಂತು. ಎಲ್ಲರೂ ಎಂಬ್ರಾಯ್ಡ್ರಿ ಮಾಡಿಕೊಡು, ಎಂಬ್ರಾಯ್ಡ್ರಿ ಮಾಡಿಕೊಡು ಅಂತ ಕೇಳಿದ ಮೇಲೆ ನಾನು ರ್ಯಾಲ್ಸನ್ ಮಿಷಿನ್ನ ತೊಗೊಂಡೆ. ಇನ್ನೂ ಕೂಡ ನಾನು ಲೋನ್ ತೀರಿಸಿಲ್ಲ, ಇನ್ನೂ ತೀರಿಸ್ತಾನೆ ಇದ್ದೀನಿ ಲೋನ. ಆದ್ದರಿಂದ ನಾನು.
ಇರಲಿ, ಅದು ಲೋನೆಲ್ಲ ಪಕ್ಕಕ್ಕಿಡೋಣ. ನಾವು ಏನೇ ಜೀವನದಲ್ಲಿ ಮುಂದೆ ಬರಬೇಕಂದ್ರೂ ನಾವು ಎಷ್ಟೇ ಕಷ್ಟ ಆದರೂ ಅದನ್ನು ಹೇಳ್ಕೊಬಾರ್ದು, ನಾವು ಮಾಡಬೇಕಷ್ಟೇ. ನಾವು ಮಾಡೋದು ಮಾತ್ರ ಮುಂದೆ ಬರಬೇಕು. ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಯಾಕೆ ಅಂತಂದರೆ ನನ್ನ ಮಿಷಿನಲ್ಲಿ ಮೇಲ್ಗಡೆ ಅದು ಥ್ರೆಡ್ಡು ಫುಲ್ಲು ನುಲ್ಕೊಬಿಡ್ತಾಯಿತ್ತು. ಇದು ಫುಲ್ ನೈಸ್ ಇತ್ತು ಥ್ರೆಡ್ಡು, ಅದು ನುಲ್ಕೊಬಿಡ್ತಿತ್ತು. ನುಲ್ಕೊಬಿಡೋದ್ರಿಂದ ಸ್ವಲ್ಪ ಹಂಗೆ ಪದೇ ಪದೇ ದಾರ ಬಿಗಿ ಆಗಿಬಿಟ್ಟು ಕಟ್ಟಾಗ್ತಿತ್ತು. ಅದ್ರ ಆಮೇಲೆ ಮ ಏನೇನೋ ಟ್ರೈ ಮಾಡಿದೆ, ಅದಾಗಿಲ್ಲ. ನೆಕ್ಸ್ಟ್ ಅದನ್ನೇ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದೆ, ಇನ್ನೇನು ಮಾಡೋದು ಅಂತ ಅಂತ. ನಾನು ಈ ಥರ ಎಲ್ಲ ಬ್ಲೌಸ್ಗೆ ಡಿಸೈನ್ಸ್ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ ಅಂತ ಅಂದರೆ ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನಾವು ಸುಮ್ಮನೆ ಕೂತ್ಕೊಳ್ಳೋ ಬದಲು ನನಗೆ ಬರ್ತಾಯಿದೆ, ಒಂದು ದಿನಕ್ಕೆ ಒಂದಾದರೂ ಮಷಿನ್ ಎಂಬ್ರಾಯ್ಡ್ರಿ ಇದ್ದೇ ಇರುತ್ತೆ, ಮಾಡ್ತೀನಿ. ಬಟ್ ನಾನು ಇನ್ನೂ ಹೊಸ ಹೊಸ ಡಿಸೈನ್ಸ್ ಕಲಿಬೇಕು ಅನ್ನೋದಕ್ಕೋಸ್ಕರ ವೀಡಿಯೋಸ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಎಷ್ಟು ಆಗುತ್ತೆ ನನ್ನ ಕೈಲಿ ಬೆಸ್ಟ್ ಅಷ್ಟು ನಾನು ಕೊಡ್ತೀನಿ. ಏನಾದರೂ ನಮ್ಮ ವೀಡಿಯೋದಲ್ಲಿ ತಪ್ಪಿನ ಏನಾದರೂ ತಪ್ಪಾಗಿ ಏನಾದರೂ ಮಾತಾಡೋದೇ ಆಗಲಿ ವೀಡಿಯೋ ಮಾಡೋದೇ ಆಗಲಿ ಇದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕ್ತಿರಲ್ವ, ತುಂಬ thanks. ಯಾರೋ ಒಬ್ಬರು ಬಟ್ಟೆ ಕಟ್ಟಿ ಇಲ್ಲಾಂದರೆ ಆಯಿಲ್ ಎಕ್ಸ್ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಹೌದು, ಬಟ್ಟೆ ಕಟ್ತಾಯಿದ್ದೀನಿ, ಆದರೆ ನಂಗೆ ಕಂಫರ್ಟಬಲ್ ಆಗ್ತಾಯಿಲ್ಲ. ಇನ್ನೊಂದು ಟೂ ಡೇಸಲ್ಲಿ ನಾನು ಬಟ್ಟೆ ಕಟ್ಕೋತೀನಿ ನೀಟಾಗಿ. ಅದಕ್ಕೆ thank you very much. Subscribe ಮಾಡೋದು ಮರಿಬೇಡಿ ನಮ್ಮ ಚಾನಲ್ನ. Thank you very much. Love you.